ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ 3.1ರ 4ನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. 4ನೇ ಲೆಕ್ಕ, ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ, ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಪಡೀರಿ ಅಂತ ಕೊಟ್ಟಿದ್ದಾರೆ. ಒಂದನೇ ಲೆಕ್ಕ x plus y is equal to 5, 2x plus 2y is equal to 10 ಅಂತ ಕೊಟ್ಟಿದ್ದಾರೆ. ಈಗ first a1 by a2 ಬರ್ಕೊಳ್ಳೋಣ. A1 by a2, a1 by a2 ಏನಿದೆ ಇಲ್ಲಿ 1, a2 ಅಂತಂದರೆ 2. Next b1 by b2, b1 ಅಂತಂದರೆ 1, b2 ಅಂತಂದರೆ 2. Next c1 by c2, c1 ಅಂತಂದರೆ 5, c2 ಅಂತಂದರೆ 10. ಸೊ ಹಂಗಾಗಿ 5 ಒಂದಲೇ 5 ಎರಡಲೇ. ಸೊ ಇದು ಸಹ ಏನಾಗುತ್ತೆ, 1/2 ಬರುತ್ತೆ. ಸೊ ಹಾಗಾಗಿ a1 by a2 is equal to b1 by b2, ಹೌದಾ, is equal to c1 by c2. So ಹಾಗಾಗಿ ಏನಾಗಿದ್ದಾವೆ, ಸರಳ ರೇಖೆಗಳು ಐಕ್ಯಗೊಂಡಿವೆ ಅಂತ. ಸರಳ ರೇಖೆಗಳು ಐಕ್ಯಗೊಂಡಿವೆ. ಸೊ ಸರಳ ರೇಖೆಗಳು ಐಕ್ಯಗೊಂಡಿರೋದ್ರಿಂದ ಏನಾಗಿದೆ, ಸಮೀಕರಣ ಸ್ಥಿರವಾಗಿದೆ ಅಂತ. ಸಮೀಕರಣ ಏನಾಗಿದೆ, ಸ್ಥಿರವಾಗಿದೆ. ಸಮೀಕರಣ ಸ್ಥಿರವಾಗಿದೆ. ಈಗ ನಾವೇನು ಮಾಡೋಣ, ಮೊದಲನೇ ಸಮೀಕರಣ ಏನು, x plus y is equal to 5, ಇದರ ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೊಳ್ಳೋಣ. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ಎಕ್ಸ್ ವೈ, ಈಗ ಎಕ್ಸಿಗೆ ಏನು ಕೊಡೋಣ ಅಂತಂದರೆ 0 ಹಾಕೋಣ. ಈಗ ನೋಡಿ, ಎಕ್ಸಿಗೆ ನಾನು ಏನಾದರೂ 0 ಹಾಕಿದಾಗ ವೈ ಏನಾಗುತ್ತೆ ನೋಡಿ, ಇದು 0 plus y is equal to 5. ಹಂಗಾಗಿ ವೈ is equal to ಏನಾಗುತ್ತೆ, 5 ಆಗಿಬಿಡುತ್ತೆ. ಹೌದಾ? ಅದೇ ರೀತಿ ನಾನು ವೈ is equal to 0 ಹಾಕಿದಾಗ, ವೈ is equal to 0 ಆದಾಗ ಎಕ್ಸ್ ಹಾಗೇ ಇರುತ್ತೆ, ವೈ ಜಾಗದಲ್ಲಿ 0 ಬರುತ್ತೆ, 5. ಹಾಗಾಗಿ ಎಕ್ಸ್ is equal to 5 ಆಗುತ್ತೆ. ಇಲ್ಲಿ ವೈ 0 ಹಾಕಿದಾಗ ಎಕ್ಸ್ ಏನಾಗುತ್ತೆ, 5 ಆಗುತ್ತೆ. ಈಗ ಎರಡನೇ ಸಮೀಕರಣ ತೆಗೆದುಕೊಳ್ಳೋಣ. ಯಾವುದು ಎರಡನೇ ಸಮೀಕರಣ? 2x plus 2y is equal to 10. ಇದಕ್ಕೂ ಅಷ್ಟೇ ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೊಂಡ್ಬಿಟ್ರೆ ಎರಡು ಕಂಡುಹಿಡಿದ್ರೆ ಸಾಕು. ಎಕ್ಸ್ ವೈ, ಈಗ ನಾನು ಇಲ್ಲೇನು ಮಾಡೋಣ, ಎಕ್ಸ್ is equal to 2 ಹಾಕೋಣ. ಎಕ್ಸ್ is equal to 2 ಆದಾಗ ನೋಡಿ, 2 ಎಕ್ಸ್ ಜಾಗದಲ್ಲಿ 2 ಹಾಕಬೇಕು, ಪ್ಲಸ್ 2y is equal to 10. ಇಲ್ಲಿ 2 ಎರಡಲೇ 4 ಪ್ಲಸ್ 2y is equal to 10. ಈ 4ನ್ನು is equal to ನಿಂದ ಈ ಕಡೆ ತಗೊಳ್ಳೋಣ. ಆಗ 2y is equal to 10 minus 4, 2y is equal to 10ರಲ್ಲಿ 4 ಹೋದರೆ 6. ಈಗ ಓರೆ ಗುಣಾಕಾರ ಮಾಡೋಣ. ಆಗ y is equal to 6/2, ಆಗ y is equal to 3 ಆಗುತ್ತೆ. ವೈನ ಬೆಲೆ ಏನು, 3. ಸೊ ಅದೇ ರೀತಿ ಏನು ಕೊಟ್ವಿ ಇಲ್ಲಿ, ಎಕ್ಸ್ is equal to 2 ಆದಾಗ y is equal to ಏನಾಯಿತು, 3 ಆಯಿತು.
ಈಗ ಏನು ಮಾಡೋಣ, y is equal to 1 ಅಂತ ತೆಗೆದುಕೊಳ್ಳೋಣ. Y is equal to 1 ಆದಾಗ ಅಂದರೆ 2x plus Y ಜಾಗದಲ್ಲಿ ಏನಾಗಬೇಕು, 1 is equal to 10, 2x ಇಲ್ಲಿ 2 ಅಂದರೆ 2 is equal to 10, ಎರಡನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 2x is equal to 10 minus 2, 2x is equal to 8 ಆಯಿತು. ಈಗ ಓರೆ ಗುಣಾಕಾರ ಮಾಡಿದ್ರೆ x is equal to 8 divided by 2, ಆಗ x is equal to 2 ಆಯಿತು. ಅಂದರೆ ಎರಡೊಂದಲೇ ಎರಡು ನಾಲ್ಕಲೆ, ಅಲ್ಲಿಗೆ ಎಕ್ಸ್ ಬೆಲೆ ಏನಾಯಿತು, 4 ಆಯಿತು. ಸೊ ಹಾಗಾಗಿ y is equal to 1 ಆದಾಗ ಎಕ್ಸ್ ಏನಾಗುತ್ತೆ, 4 ಆಗುತ್ತೆ. ಈಗ ಈ ಎರಡು ಏನು ಸಮೀಕರಣಗಳು ನಿರ್ದೇಶಾಂಕಗಳಿದ್ದಾವೆ, ಅದಕ್ಕೆ ನಾವು ಗ್ರಾಫನ್ನು ಎಳೆಯೋಣ. ನೋಡಿ, ಇದು x 0 y 5, next x 5 0, next x 2 3 4 1. ಈಗ ನಾವು ಗ್ರಾಫನ್ನು ತೆಗೆದುಕೊಳ್ಳೋಣ. ಈಗ 0, 5 ತೆಗೆದುಕೊಳ್ಳೋಣ. ನೋಡಿ, ಎಕ್ಸ್ ಬೆಲೆ 0 ಅಂತಂದರೆ ಇಲ್ಲೇ ಬರುತ್ತೆ, 5 ಅಂತಂದರೆ ಇಲ್ಲಿ ಬರುತ್ತೆ ನೋಡಿ. ಸೊ ಹಂಗಾಗಿ ಇದೇನಿದು 0, 5 ಇಲ್ಲಿ ಬರೀತೀನಿ ನೋಡಿರಿ, 0, 5. ನೆಕ್ಸ್ಟ್ 5, 0, 5 ಅಂದರೆ ಇಲ್ಲಿ ಬರುತ್ತೆ, 5, 0 ಅಂದರೆ ಇಲ್ಲಿ ನೋಡಿ ಈ ಪಾಯಿಂಟು 5, 0. ನೆಕ್ಸ್ಟ್ ಈಗ ಇದು ತೊಗೊಳೋಣ, 2, 3, 2 ಹೌದಾ, 2, 3 ಅಂದರೆ 1 2 3 ಇಲ್ಲಿ ಬರುತ್ತೆ ನೋಡಿ. ಸೊ ಹೌದಾ, ಹಂಗಾಗಿ 2, 3 ಇದರ ನಿರ್ದೇಶಾಂಕ. ನೆಕ್ಸ್ಟು 4, 1, 4 ಎಲ್ಲಿ ಬರುತ್ತೆ ನೋಡಿ, 1 2 3 4, 1 ಅಂತಂದ್ರೆ ಇಲ್ಲೇ ಬರುತ್ತೆ. ಸೊ ಹಂಗಾಗಿ 4, 1. ಈಗೇನು ಮಾಡೋಣ, ಈಗ 0, 5, 5, 0 ಅದಕ್ಕೆ ಒಂದೇ ರೇಖೆಯಲ್ಲಿ ಬರೋ ಹಾಗೆ ನಕ್ಷೆಯನ್ನು ಎಳೆಯೋಣ, ರೇಖೆಯನ್ನು ಎಳೆಯೋಣ, ಸರಳ ರೇಖೆ ನೋಡಿ ಎಳೆದೆ. ಈಗ ಎರಡನೇದಕ್ಕೆ ಎಳಿಬೇಕು. 2, 3 ಅಂದರೆ ಇಲ್ಲಿ ಬರುತ್ತೆ, 4, 1 ಅಂತಂದರೆ ಅದರ ಮೇಲೆ ಬರುತ್ತೆ, ಅಂದರೆ ಐಕ್ಯವಾಗಿದ್ದವು ಹೌದಾ. ಸರಳ ರೇಖೆಗಳು ಐಕ್ಯಗೊಂಡಿವೆ, ಯಾಕಂದರೆ ಸಮೀಕರಣ ಸ್ಥಿರವಾಗಿದೆ. ಹಂಗಾಗಿ ಈಗ ಇದ್ರ ಮೇಲೆ ಎಳೆಯೋಣ ನೋಡಿ, ನಿಮಗೆ ಗೊತ್ತಾಗಲಿ ಅಂತ ನಾನು ರೆಡ್ ಕಲರಲ್ಲಿ ಎಳಿತೀನಿ. ಇದು ಕಾಣ್ತಾ ಇದೆಯಾ ನೋಡಿ, ರೆಡ್ ಅಂದರೆ ಐಕ್ಯವಾಗಿದ್ದಾವೆ ಅಂತ ಅರ್ಥ. ಸೊ ಏನಾಗಿದೆ, ಐಕ್ಯವಾಗಿದ್ದಾವೆ ಅಂತ ಅರ್ಥ. ಎರಡನೇ ಲೆಕ್ಕ x minus y is equal to 8, 3x minus 3y is equal to 16 ಅಂತ ಇದೆ. a1 by a2 ಬರ್ಕೊಳ್ಳೋಣ. a1 by a2, a1 by a2 ಏನು 1, a2 ಅಂತಂದರೆ 3. Next b1 by b2, b1 ಅಂತಂದರೆ -1, b2 ಅಂತಂದರೆ -3. ಸೊ ಅಲ್ಲಿಗೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ 1/3 ಆಗುತ್ತೆ. Next c1 by c2, c1 by c2 ಅಂತಂದರೆ c1 ಅಂತಂದರೆ 8, c2 ಅಂತಂದರೆ 16, ಅಲ್ಲಿಗೆ 8 ಒಂದಲೇ 8 ಎರಡಲೆ, ಅಲ್ಲಿಗೆ 8 ಒಂದಲೇ 8 ಎರಡಲೆ. ಸೊ ಇಲ್ಲೇನಾಯ್ತು ನೋಡಿ, a1 by a2 ಇದು ಸಮ ಇದೆ ಅದಕ್ಕೆ b1 by b2ಗೆ, ಆದರೆ ಇದು c1 by c2ಗೆ ಸಮ ಇಲ್ಲ. ಯಾಕೆ ಅಂತಂದರೆ ಅದು 1/2 ಬಂದಿದೆ. ಸೊ ಹಾಗಾಗಿ ಸರಳ ರೇಖೆಗಳೇನು ಸಮಾಂತರವಾಗಿವೆ. ಹಾಗಾಗಿ ಸರಳ ರೇಖೆಗಳು ಸಮಾಂತರವಾಗಿವೆ.
ಸೊ ಸರಳ ರೇಖೆಗಳು ಸಮಾಂತರವಾಗಿರೋದ್ರಿಂದ ಸಮೀಕರಣ ಏನಾಗಿದೆ? ಸಮೀಕರಣ ದೇರ್ಫೋರ್ ಅಸ್ಥಿರವಾಗಿದೆ. ಸಮೀಕರಣ ಅಸ್ಥಿರವಾಗಿದೆ. ಈಗ ನೋಡಿ, ಮೂರನೇ ಲೆಕ್ಕ 2x plus y minus 6 is equal to 0, comma 4x minus 2y minus 4 is equal to 0 ಅಂತಿದೆ. ಈಗ a1 by a2 ಕಂಡುಹಿಡ್ಕೊಳ್ಳೋಣ. A1 by a2 is equal to 2, ಇಲ್ಲಿ ನಾಲ್ಕಿದೆ, 4. Next b1 by b2, b1 by b2 is equal to ನೋಡಿ ಇಲ್ಲಿ 1, b2 ಅಂತಂದರೆ ಮೈನಸ್ 1. Next c1 by c2, c ಅಂತಂದರೆ ಮೈನಸ್ 6, c2 ಅಂತಂದರೆ ಮೈನಸ್ 4. ಈಗ ನೋಡಿ a1 by a2 1 by 2 ಇದೆ, ಹೌದಾ? ಯಾಕೆ ಎರಡೊಂದಲೇ ಎರಡೆರಡಲೆ. ನೆಕ್ಸ್ಟ್ b1 by b2 ಅದು ಮೈನಸ್ 1 ಬೈ 2 ಆಗುತ್ತೆ. Next c1 by c2 ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ನೋಡಿ ಎರಡು ಮೂರಲೆ ಎರಡು ಎರಡಲೆ ಆಗುತ್ತೆ. ಅಲ್ಲಿಗೆ c1 by c2 is equal to 3 by 2. So ಹಾಗಾಗಿ ಇಲ್ಲೇನಾಗಿದೆ ನೋಡಿ, therefore a1 by a2 ಸಮ ಇಲ್ಲ ಅದಕ್ಕೆ b1 by b2ಗೆ. ಅದೇ ರೀತಿ ಇದು ಸಹ c1 by c2ಗೂ ಸಮ ಇಲ್ಲ. ಸೊ ಹಾಗಾಗಿ ಸರಳ ರೇಖೆಗಳೇನಾಗಿದ್ದಾವೆ? ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ, ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಸೊ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸೋದ್ರಿಂದ ಸಮೀಕರಣ ಏನಾಗಿದೆ? ಸಮೀಕರಣ ಸ್ಥಿರವಾಗಿದೆ. ಸಮೀಕರಣ ಏನಾಗಿದೆ? ಸ್ಥಿರವಾಗಿದೆ. ಸೊ ಈಗ ನಾವೇನು ಮಾಡೋಣ, ಮೊದಲನೇ ಸಮೀಕರಣ ಏನು, 2x plus Y ಏನಿದೆ ಅದನ್ನು is equal ಟುನಿಂದ ಆ ಕಡೆ ಕಳಿಸಿದ್ರೆ 6 ಆಗುತ್ತೆ. ಇದಕ್ಕೆ ನಾವೇನು ಮಾಡೋಣ, ನಿರ್ದೇಶಾಂಕಗಳನ್ನು ಕಂಡುಹಿಡ್ಕೊಳ್ಳೋಣ. ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು, ಎಕ್ಸ್ ಇಲ್ಲಿ ವೈ. ಈಗ ನೋಡಿ ನಾವೇನು ಮಾಡೋಣ, ಎಕ್ಸ್ is equal to 3 ಬರ್ಕೊಳ್ಳೋಣ. ಎಕ್ಸ್ is equal to 3 ಆದಾಗ, ಎಕ್ಸ್ is equal to 3 ಆದಾಗ ಅಂದರೆ ಎಕ್ಸ್ ಜಾಗದಲ್ಲಿ 3 ಹಾಕೋದು, ವೈ is equal to 6. ಈಗ ನೋಡಿ 2 ಮೂರಲೆ 6, ವೈ is equal to 6. ಈಗ ಈ ಕಡೆ ಮಾಡ್ತೀನಿ ನೋಡಿ, ವೈ is equal to ಈ ಆರನ್ನು is equal ಟುನಿಂದ ಈ ಕಡೆ ತಗೊಂಡಾಗ, ಆರನ್ನು is equal ಟುನಿಂದ ಈ ಕಡೆ ತಗೊಂಡಾಗ ಏನಾಗುತ್ತೆ, 6 ಮೈನಸ್ 6 ಆಯಿತು. ಅಲ್ಲಿ ವೈ is equal to ಏನಾಗುತ್ತೆ, 0 ಆಗುತ್ತೆ. ಅಂದರೆ ಇಲ್ಲಿ ಎಕ್ಸ್ is equal to 3 ಆದಾಗ ವೈ is equal to 6 ಆಗುತ್ತೆ ಅಂತ ಅರ್ಥ. ಇನ್ನು ಎಕ್ಸ್ is equal to 0 ಹಾಕಿದಾಗ, ಎಕ್ಸ್ is equal to 0 ಆದಾಗ, ಎಕ್ಸ್ is equal to 0 ಆದಾಗ ಯಾವುದು ಸಮೀಕರಣದಲ್ಲಿ 2 into 0 plus y is equal to 6. So ನೋಡಿ 2 0ಗೆ 0, y is equal to 6. So therefore y is equal to 6 ಆಗುತ್ತೆ. ಸೊ ಅಂದರೆ ಎಕ್ಸ್ ಜಾಗದಲ್ಲಿ 0 ಹಾಕಿದಾಗ ವೈ ಬೆಲೆ ಏನಾಗುತ್ತೆ, 6 ಆಗುತ್ತೆ. ಈಗ ಅದೇ ರೀತಿ ಎರಡನೇ ಸಮೀಕರಣ ತಗೊಳ್ಳೋಣ. ಎರಡನೇ ಸಮೀಕರಣ ಯಾವುದು, 4x minus 2y is equal to 4. ಇಲ್ಲೂ ಸಹ ಅಷ್ಟೇ ಎರಡೇ ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು.
X Y. ಈಗ ಫಸ್ಟಿಗೆ ನಾವೇನು ಮಾಡೋಣ, ಎಕ್ಸ್ ಜಾಗದಲ್ಲಿ 0 ತೆಗೆದುಕೊಳ್ಳೋಣ. ಎಕ್ಸ್ is equal to 0 ಆದಾಗ, ಎಕ್ಸ್ is equal to 0 ಆದಾಗ 4 ಇಂಟು 0 ಮೈನಸ್ 2 y is equal to 4. ಈಗ 4 0ಗೆ 0 ಮೈನಸ್ 2 ವೈ 4. ಈಗ 2 ವೈ is equal to ಇದನ್ನು ಮೈನಸ್ 4 ಮಾಡ್ಕೊಳ್ಳೋಣ. ಈಗ ಓರೆ ಗುಣಾಕಾರ ಮಾಡಿದ್ರೆ y is equal to minus 4 by 2, ಎರಡು ಎರಡಲೆ ಅಲ್ವಾ, ಮೈನಸ್ 2 ಇದೆ ನೋಡಿ. ಸೊ ಹಂಗಾಗಿ ವೈ ಬೆಲೆ ಮೈನಸ್ 2 ಆಯಿತು. ಸೊ ವೈ ಬೆಲೆ ಮೈನಸ್ ಅಂದರೆ ಎಕ್ಸ್ 0 ಆದಾಗ ವೈ ಬೆಲೆ ಏನಾಯಿತು, ಮೈನಸ್ 2 ಆಯಿತು. ಈಗ ಎಕ್ಸ್ is equal to 1 ಹಾಕ್ಬಿಡೋಣ. X is equal to 1 ಹಾಕಿದಾಗ, ಎಕ್ಸ್ is equal to 1 ಆದಾಗ, ಸೊ ಆಗ ನೋಡಿ 4 ಇಂಟು 1 ಮೈನಸ್ 2 ವೈ is equal to 4, 4 ಅಂದರೆ 4 ಮೈನಸ್ 2 ವೈ is equal to 4. ಈಗ ಇದನ್ನು ಇದು ಆ ಕಡೆ ತಗೊಳ್ಳೋಣ. ಆಗ ಮೈನಸ್ 2 ವೈ is equal to 4 minus 4, minus 2 y is equal to 0 ಆಯಿತು. 0ಗೆ ಏನೇ ಗುಣಿಸಿ ಬಾಗಿಸಿ ಏನಾಗುತ್ತೆ, ಅದು 0ನೇ ಬರುತ್ತೆ. ಹಂಗಾಗಿ ವೈ is equal to 0 ಆಗುತ್ತೆ. ವೈ is equal to 0 ಅಂದರೆ ಎಕ್ಸ್ is equal to 1 ಆದಾಗ ವೈ is equal to 0 ಆಗುತ್ತೆ. ಈಗ ಮುಂದಿನ ಪೇಜಲ್ಲಿ ಏನು ಮಾಡೋಣ, ಈ ಎರಡು ಏನು ನಿರ್ದೇಶಾಂಕಗಳು ಕಂಡುಹಿಡಿದ್ವಲ್ಲ ಅದಕ್ಕೆ ನಾವು ನಕ್ಷೆಯನ್ನು ಎಳೆಯೋಣ. ಈಗ ನಕ್ಷೆಯನ್ನು ಎಳೆಯೋಣ ನೋಡಿ. ಈಗ ಅದಕ್ಕೆ ಗ್ರಾಫ್ ತೆಗೆದುಕೊಳ್ತೀನಿ ನಾನು. ಗ್ರಾಫ್ ತಗೊಂಡೆ. ಈಗ 3, 0 ಅಂತ. ಸೊ 3 ಎಲ್ಲಿ ಬರುತ್ತೆ, ಇದು 1 2 3 ನೋಡಿ. 3, 0 0 ಅಂತಂದರೆ ಅಲ್ಲೇ ಬರುತ್ತೆ. ಸೊ ಹಂಗಾಗಿ ಇದು ಯಾವುದು ಪಾಯಿಂಟು 3, 0. ಇಲ್ಲಿ ಬರ್ಕೊಳ್ಳೋಣ 3, 0. ನೆಕ್ಸ್ಟ್ 0, 6 ಅಂತ. ಎಕ್ಸ್ ಜಾಗದಲ್ಲಿ 0 ಅಂದರೆ ಇಲ್ಲಿ ಬರುತ್ತೆ, 6 ಅಂದರೆ ಇಲ್ಲಿದೆ ನೋಡಿ. ಸೊ 6 ಅಂತಂದರೆ ಇಲ್ಲಿ, ಹಂಗಾಗಿ ಇದನ್ನು 0, 6 ಅಂತ ತೆಗೆದುಕೊಳ್ಳೋಣ. ಇನ್ನು ಎರಡನೇದು 0, -2 ಅಂತ. 0, -2, 0 ಅಂದರೆ ನೋಡಿ ಇಲ್ಲಿ ಬರುತ್ತೆ, -2 ಅಂತಂದರೆ ಈ ಕಡೆ ಕೆಳಗಡೆ ಬರುತ್ತೆ ನೋಡಿ, ಇದು 0, -2. ನೆಕ್ಸ್ಟ್ 1, 0 ಅಂತೇಳಿ. 1, 0 ಅಂದರೆ ಅದು ಇಲ್ಲೇ ಬರುತ್ತೆ ನೋಡಿರಿ. ಇದು 1, ಹೌದಾ, ಇದು 1, 0. ಈಗ ಇದಕ್ಕೆ ನಾವು ರೇಖೆಯನ್ನು ಎಳೆಯೋಣ. ಅವೆರಡು ಛೇದಿಸಬೇಕು. ಸೊ ಮೊದಲನೇದಕ್ಕೆ ನೋಡಿ 1, -2, ಸ್ವಲ್ಪ ಚಿತ್ರದಲ್ಲಿ ಎಳಿಬೇಕಾದ್ರೆ ಸ್ವಲ್ಪ ಇದಾಗಿರುತ್ತದು. ನೆಕ್ಸ್ಟು ಇನ್ನೊಂದು ಎಳೆಯೋದಾದರೆ ನೋಡಿ ಈ ರೀತಿ. ಈ ಎರಡು ಒಂದು ಬಿಂದುವಿನಲ್ಲಿ ಐಕ್ಯವಾದವು. ಅದು ಯಾವುದದು ಆ ಬಿಂದು ನೋಡಿ, ಆ ಬಿಂದು ಏನು, ಇಲ್ಲಿಂದ 2, ಈ ಕಡೆಯಿಂದನೂ 2. ಸೊ ಹಂಗಾಗಿ 2, 2. ಸೊ ಏನದು 2, 2. ಸೊ ಹಾಗಾಗಿ ಎಕ್ಸ್ನ ಬೆಲೆ ಏನು 2, ವೈನ ಬೆಲೆ ಏನು 2.
ನಾಲ್ಕನೇ ಲೆಕ್ಕ 2x minus 2y minus 2 is equal to 0, 4x minus 4y minus 5 is equal to 0. ಈಗ a1 by a2 ತೆಗೆದುಕೊಳ್ಳೋಣ. A1 by a2 is equal to 2 by 4. Next b1 by b2 is equal to minus 2 divided by minus 4. Next c1 by c2, c1 by c2 is equal to minus 2 divided by minus 5. ಈಗ ನೋಡಿ, a1 by a2 ಏನಿದೆ? 2 ಬೈ 4 ಇದೆ. ಹಂಗಾಗಿ ಎರಡೊಂದಲೇ ಎರಡೆರಡಲೆ ಆಯಿತು. ಇನ್ನು next b1 by b2, ಇಲ್ಲಿ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಕ್ಯಾನ್ಸಲ್ ಆಗತ್ತೆ. ಎರಡೊಂದಲೇ ಎರಡು ಎರಡಲೇ ಆಯಿತು. ಇನ್ನೊಂದು c1 by c2 ಏನಿದೆ, ಎರಡೂ ಕಡೆ ಮೈನಸನ್ನು ಕ್ಯಾನ್ಸಲ್ ಮಾಡಿದ್ರೆ 2 ಬೈ 5 ಆಗತ್ತೆ. ಸೊ ಹಾಗಾಗಿ ದೇರ್ಫಾರ್ ಇಲ್ಲೇನು a1 by a2 ಸಮ b1 by b2, ಅದು c1 by c2ಗೆ ಸಮ ಆಗಲ್ಲ. ಸೊ ಹಾಗಾಗಿ ಸರಳ ರೇಖೆಗಳೇನಾಗಿದ್ದಾವೆ? ಸಮಾಂತರವಾಗಿವೆ. ಸೊ ಸರಳ ರೇಖೆಗಳು ಸಮಾಂತರವಾಗಿವೆ. ಸೊ ಸರಳ ರೇಖೆಗಳು ಸಮಾಂತರವಾಗಿರೋದ್ರಿಂದ ಸಮೀಕರಣ ಏನಾಗಿದೆ? ಅಸ್ಥಿರವಾಗಿದೆ. ಸಮೀಕರಣ ಅಸ್ಥಿರವಾಗಿದೆ.